ನೋಡಿ ಸರ್.
ಹಾ ಸರ್, ಎಪ್ಪತ್ತು ಕೆಜಿ ಬರ್ತಿದೆ.
ಹಾಂ,
ಆಯ್ಕೆ ಮಾಡ್ಕೋಬೇಕಾದ್ರೆ ಒಂದೇ ಗುಂಪಲ್ಲಿ ಆಯ್ಕೆ ಮಾಡ್ಕೊಂತೀರಾ, ಬೇರೆ ಬೇರೆ ಗುಂಪಲ್ಲಿ ಆಯ್ಕೆ ಮಾಡ್ಕೊಂತೀರಾ ಸರ್?
ಇಲ್ಲ ಸರ್, ಇಲ್ಲ ಸರ್, ಒಂದೇ ಗುಂಪೆ ಮಾಡಲ್ಲ.
ಹಾ
ಒಂದು ನಮ್ಗೆ ಎಲ್ಲಿ ಚಾಯ್ಸ್ ಚೆನ್ನಾಗಿರ್ತಾವೋ ಅವನ್ನ ಅವ್ನ ತೊಗೊಳ್ತೀವಿ ಸರ್ ಅಷ್ಟೇ.
ಸರ್, ಕೊಡ್ತಾರ ಅವಾಗ?
ಕೊಡ್ತೀವಿ ಸರ್. ಅಲ್ಲಿ ಆರಿಸಿದ್ವಿ ಅಂದ್ರೆ ಅಲ್ಲಿ ಹತ್ತು ಸಾವಿರ ಹೇಳೋರು ಹದಿನೈದು ಸಾವಿರ ಹೇಳ್ಬಿಡ್ತಾರೆ ಸರ್.
ಹಾ, ಒಂದ್ ಮರಿಗೆ ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಎಕ್ಸ್ಟ್ರಾ ಹೇಳೇ ಹೇಳ್ತಾರೆ.
ಎರಡು ಸಾವಿರ ಜಾಸ್ತಿ ಹೇಳ್ತಾರೆ ಸರ್. ಹಾಂ, ಹೇಳ್ತಾರೆ ಸರ್.
ಹಾ, ಆದ್ರೂ ತಗೊಂಬರ್ತೀರಾ ಸರ್?
ಮತ್ತೆ ಆದ್ರೂ ಮತ್ತೆ ಯಾಕಂದ್ರೆ ಇದು ಚಾಯ್ಸ್ ಮಾಡಿ ತರಲ್ಲ ಅಂದ್ರೆ ಮುಂದೆ ಮಾರ್ಕೆಟ್ ಸಮಸ್ಯೆ ಅಲ್ಲ ಸರ್ ನಮಗೆ.
ಹಾ ಹಾ
ಹಂಗಾಗಿ ನಾವು ಚಾಯ್ಸ್ ಮಾಡಿ ಮರಿ ತರಲೇಬೇಕು. ಇಲ್ಲಿ ನೋಡಿ ಸರ್, ಈ ಥರ ಚಾಯ್ಸ್ ಇರ್ಬೇಕು ಸರ್.
ತರ್ಲೇ. ಹಾ, ಈ ತರ ಇರ್ಬೇಕು.
ಕೊಂಬು, ಹಾಂ, ಕೊಂಬು ಕಿವಿ ಎಲ್ಲ ಮುಖ ಈ ಥರ ನೀಟಾಗಿರ್ಬೇಕು ಸರ್ ಮರಿ ಮಾತ್ರ.
ಹಾ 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 ಹಾ.
ಹ್ಞೂ ಹಿಂಗಿದ್ರೆ ಮಾತ್ರ ಚೆನ್ನಾಗಿ ಬರ್ತಾವೆ ಸರ್.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವಿವತ್ತು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಲ್ಲಿ ಇದ್ದೀವಿ. ಚಳ್ಳಕೆರೆಯಿಂದ ಒಂದ್ ಮೂವತ್ತು ಕಿಲೋಮೀಟರ್ ಆಗುತ್ತೆ ಚೋಳೂರು ಅಂತ. ಪಾವಗಡಕ್ಕೂ ಒಂದ್ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಎಳಗ ಮರಿ ಸಾಕಿದ್ದಾರೆ. ಬಕ್ರೀದ್ ಹಬ್ಬಕ್ಕೋಸ್ಕರನೇ ಹತ್ತು ತಿಂಗಳಿಂದ ಸಾಕಾಣಿಕೆ ಮಾಡಿದ್ದಾರೆ. ಒಂದೊಂದು ಕುರಿ ಹೆಂಗಿದಾವೆ ಅಂದ್ರೆ ಸಿಂಹ ಇದ್ದಂಗಿದಾವೆ. ನಾವೆಲ್ಲ ಮಾರ್ಕೆಟಿಗೆ ಹೋದಾಗ ಕುರಿನ ಆಯ್ಕೆ ಮಾಡ್ಕೋಬೇಕಾದ್ರೆ ನಡಕ್ಕೆ ಹಿಂಗ್ ಒಂದ್ ಕೈ ಹಾಕ್ತಿವಲ್ಲ, ಆದ್ರೆ ಇಲ್ಲಿ ನಡ ಚೆಕ್ ಮಾಡ್ಬೇಕಂದ್ರೆ ಎರಡು ಕೈನ ಹಾಕ್ಬೇಕು. ಆ ತರ ಕುರಿಗಳು ಇದಾವೆ. ಬಕ್ರೀದ್ ಹಬ್ಬಕ್ಕೋಸ್ಕರನೇ ಬಕ್ರೀದ್ ಸ್ಪೆಷಲ್ ಕುರಿಗಳು ಎಳಗ. ಯಾರನ್ನ ಬೇಕಾದ್ರೆ ಈ ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತೀನಿ, ವಿಚಾರಿಸಿ ತಗೊಳ್ರಿ. ಆಮೇಲೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ನಮಸ್ತೆ ಸರ್, ಒಂದ್ ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡ್ತೀರಾ
ನಮಸ್ತೆ ಸರ್. ಸರ್ ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು, ಚೋಳೂರು
ಸರ್? ಈ ಚೋಳೂರು ಚಳ್ಳಕೆರೆಗೆ ಹತ್ರನ ಪಾವಗಡಕ್ಕೆ ಹತ್ರನ?
ಸರ್. ಇದು ಎರಡು ಸೆಂಟ್ರ್, ಚಳ್ಳಕೆರೆಯಿಂದ ಮೂವತ್ತು ಕಿಲೋಮೀಟ್ರು, ಪಾವಗಡದಿಂದ ಐವತ್ತು ಕಿಲೋಮೀಟ್ರ್
ಹಾ, ಯಾಕೆ ಕುರಿಗಳನ್ನ ಸಾಕಿದಿರಾ, ಏನಕ್ಕೋಸ್ಕರ ಸಾಕಿರಾ ಸರ್?
ಸರ್. ಎಳಗ ಇವು ಕುರಿಬಾನಿಗೋಸ್ಕರ ಸಾಕಿದ್ವಿ ಬಕ್ರೀದ್ ಹಬ್ಬಕ್ಕೆ.
ಅಂದ್ರೆ ಬಕ್ರೀದ್. ಹಾ ಸರ್, ಬಕ್ರೀದ್ ಹಬ್ಬಕ್ಕಂತಾನೆ ಸಾಕ್ತೀರಾ ಅಥವಾ ಮಧ್ಯೆ ಏನನ್ನ ತಂದು ಆಮೇಲೆ ಸಾಕಾಣಿಕೆ ಮಾಡ್ತೀರಾ?
ಇಲ್ಲ ಸರ್, ಒಂದು ಬ್ಯಾಚ್ ಸಣ್ಣ ಸಾಕ್ತೀವಿ, ಅಂದ್ಬಿಟ್ರೆ ನೆಕ್ಸ್ಟ್ ಬ್ಯಾಚು ಬಕ್ರೀದ್ ಅಂತ.
ಹಾ ಸರ್, ಈಗ ಸಾಕಿರೋ ಮರಿಗಳು ಯಾವ ಕ್ಯಾಟಗರಿ ಸರ್?
ಎಳಗ
ಎಲ್ಲಿಂದ ಆಯ್ಕೆ ಮಾಡ್ಕೊಂಬಂದ್ರಿ ಸರ್?
ಅಮೀನಗಾಡು.
ಅಮೀನ್ಗಡ್ಡಿಂದಾನೆ, ಅಲ್ಲಿಂದಾನೇ ತಗೊಂಬಂದ್ರಿ.
ಹಾಂ, ಅಲ್ಲಿಂದಲೇ
ಎಷ್ಟು ತಿಂಗಳು ಮರಿ ತಂದು ಸಾಕ್ತೀರಾ ಸರ್?
ಸರ್. ನಾವೆಲ್ಲ ಸ್ವಲ್ಪ ದೊಡ್ಡ ಮರಿ ತರ್ತೀವಿ, ಯಾಕಂದ್ರೆ ಕೊಂಬು ಎಲ್ಲ ಚೆನ್ನಾಗಿ. ಸಣ್ಣ ಮರಿ ಆದ್ರೆ ಚಾಯ್ಸ್ ಮಾಡಕ್ ಪಾಡಾಗಲ್ಲ, ದೊಡ್ಡ ಮರಿ ತರ್ತೀವಿ ಸ್ವಲ್ಪ.
ಹಂಗಾರೆ ಸರ್ ಈಗ ತಂದು ಎಷ್ಟು ತಿಂಗಳಾಯ್ತು ಸರ್? ಇವು ಹತ್ತು ತಿಂಗಳಿಂದ ಸಾಕ್ತಿದ್ದೀರಾ.
ಈಗ ಹತ್ತು ತಿಂಗಳು ಸರ್ ನಮ್ದು ಸಾಕ್ತೀವಿ
ಸರ್, ಅವರೇಜು ನಿಮ್ಮ ಹತ್ರ ಬಕ್ರೀದ್ ಹಬ್ಬಕ್ಕೆ ಏನೇನ್ ತೂಕ ಬರ್ಬೋದು ಒಂದೊಂದು ಪಟ್ಲಿ?
ಸರ್. ಇದು ಅವರೇಜ್ ಅರವತ್ತರ ಮೇಲೆ ಎಪ್ಪತ್ತು ಎಂಬತ್ತು ಅದಾವ ಸರ್.
ಅವರೇಜ್ ಮೇಲೆ ಎಪ್ಪತ್ತು ಎಂಬತ್ತು, ಅರವತ್ತರಿಂದ ಸ್ಟಾರ್ಟು.
ಹ್ಞೂ ಹಾಂ, ಅರವತ್ತಿಂದ ಸ್ಟಾರ್ಟ್.
ಜಾಸ್ತಿ ಅರವತ್ತು ಕೆ ಜಿ ಸಿಗ್ತಾವ, ಎಪ್ಪತ್ತು ಕೆ ಜಿ ಸಿಗ್ತಾವ?
ಎಪ್ಪತ್ತು ಎಪ್ಪತ್ತು ಸಿಗ್ತದೆ ಜಾಸ್ತಿ.
ಜಾಸ್ತಿ ಎಪ್ಪತ್ತು ಕೆ ಜಿ ಅವರೇಜ್.
ಹ್ಞೂ ಅರವತ್ತೈದು ಎಪ್ಪತ್ತು ಫುಲ್. ನೋಡಿ ಸರ್, ಎಪ್ಪತ್ತು.
ಹಾ ಸರ್, ಎಪ್ಪತ್ತು ಕೆ ಜಿ ಬರ್ತಿದೆ ಸರ್. ಹಾ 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 ಟೋಟಲ್ ಎಪ್ಪತ್ತು ಕೆ ಜಿ ಇದೆ ಸರ್ ಇದು.
ಹಾಂ, ಎಪ್ಪತ್ತು ಕೆ ಜಿ. ಹಾಂ, ಎಪ್ಪತ್ತು ಕೆ ಜಿ.
ಹಾ ಹಾ ಇದರಲ್ಲೆಲ್ಲ ಅಲ್ಲಿ ಮಾಡಿದಾವ ಸರ್?
ಹೌದು ಸರ್, ಎರಡಲ್ಲು ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು.
ಹ್ಞೂ
ಹಾಂ ಸರ್, ಎಲ್ಲಿಂದ ಆಯ್ಕೆ ಮಾಡ್ಕೊಂಬಂದ್ರಿ ಸರ್ ಕುರಿಗಳನ್ನೆಲ್ಲ?
ಅದೇ ಅಮ್ಮಿನಗಡ, ಅಮ್ಮಿನಗಡದಿಂದ ಚಾಯ್ಸ್ ಮಾಡ್ಕೊಂಡು ಆಯ್ಕೆ ಮಾಡ್ತೀವಿ.
ಅಲ್ಲೇ ಅಮೀನ್ಗಡಿಂದಾನೇ ತಂದು ಎಲ್ಲ ಒಂದೇ ಟೈಮ್ ತಂದ್ರ ಸರ್?
ಹಾಂ, ಒಂದೇ ಸಲ ಉಂಟು.
ಸರ್ ತೋರಿಸ್ತೀರಾ ಅಲ್ಲಿ ಮಾಡಿರೋವು ನಾಲ್ಕಲ್ಲು ಅವೆಲ್ಲ?
ಹಾಂ, ತೋರಿಸ್ತೇವೆ.
ಎಷ್ಟಲ್ಲಿ ಸರ್ ಇದು?
ನಾಲ್ಕಲ್ಲು ಸರ್, ನಾಲ್ಕಲ್ಲು. ಹ್ಞೂ
ನಾಲ್ಕಲ್ಲಾಗಿದೆ ಸರ್. ಮತ್ತೆ ಎರಡಲ್ಲಿಂದ ಯಾವ್ದನ್ನ ಇದೆಯಾ ಸರ್? ತಡ್ರಿ ತಡ್ರಿ.
ಹ್ಞೂ
ಹಾಂ ಸರ್, ಎರಡಲ್ಲಿ
ನಾಲ್ಕಲ್ಲು ಜಾಸ್ತಿ ಇದಾವೆ ಸರ್.
ಎಲ್ಲ ಜಾಸ್ತಿ ನಾಲ್ಕಲ್ಲೇ ಸರ್ ನಿಮ್ಮ ಹತ್ರ.
ನಾಲ್ಕಿಲ್ಲ. ಹ್ಞೂ
ಇದು ನಾಲ್ಕಲ್ಲಿ ಸರ್.
ಹ್ಞೂ ನಾಲ್ಕು ನಾಲ್ಕಲ್ಲು.
ಹಾಂ ಸರ್. ಇದು ನಾಲ್ಕಲ್ಲಿನ ಟಗರ್ ತೋರಿಸಿದ್ರಲ್ಲ, ಇದು ಅವರೇಜ್ ಏನು ತೂಕ ಬರ್ಬೋದು ಸರ್ ಇದು?
ಹ್ಞೂ ಸರ್, ಇದೆಲ್ಲ ಎಪ್ಪತ್ತು ಬರುತ್ತೆ ಸರ್.
ಇದು ಎಪ್ಪತ್ತು ಕೆ ಜಿ ಬರುತ್ತೆ.
ಹ್ಞೂ ಎಪ್ಪತ್ತು ಮೇಲೆನೆ.
ಹಾಂ ಹಾಂ.
ಹ್ಞೂ ಎಪ್ಪತ್ತು
ಬಕ್ರೀದ್ ಹಬ್ಬಕ್ಕೆ ಯಾವ ಥರ ಟಗರು ಮರಿಗಳನ್ನ ಆಯ್ಕೆ ಮಾಡ್ಕೊಂತಾರೆ ಸರ್?
ಸರ್. ಇಲ್ಲಿ ನೋಡಿ ಸರ್, ಈ ಥರ ಚಾಯ್ಸ್ ಇರ್ಬೇಕು ಸರ್.
ಹಾಂ, ಈ ಥರ ಇರಬೇಕು.
ಕೊಂಬು, ಹಾಂ, ಕೊಂಬು ಕಿವಿ ಎಲ್ಲ ಮುಖ ಈ ಥರ ನೀಟಾಗಿರ್ಬೇಕು ಸರ್ ಮರಿ ಮಾತ್ರ.
ಹಾಂ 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 ಹಾಂ
ಹ್ಞೂ ಹಿಂಗಿದ್ರೆ ಮಾತ್ರ ಚೆನ್ನಾಗಿ ಬರ್ತಾವೆ ಸರ್.
ಸರ್, ಹಂಗಾರೆ ಹಲ್ಲು ಅವರೇಜ್ ಜಾಸ್ತಿ ಏನು ಹಲ್ಲು ಮಾಡಿದ್ರೆ ಇಷ್ಟಪಡ್ತಾರೆ?
ಎರಡಲ್ಲು ನಾಲ್ಕಲ್ಲು ಸರ್, ಎರಡಲ್ಲು ನಾಲ್ಕಲ್ಲು.
ಎರಡಲ್ಲು ನಾಲ್ಕಲ್ಲು. ಹಾಂ ಹಾಂ.
ಅದ್ರ ಹಲ್ಲು ಮಾಡ್ಲಿದ್ದು ಇಷ್ಟಪಡಲ್ಲ ಸರ್, ಇಷ್ಟಪಡಲ್ಲ ಸರ್.
ಅಲ್ಲಿ ಮಾಡಿಲ್ಲ ಅಂದ್ರೆ ಇಷ್ಟಪಡಲ್ಲ. ಹಾಂ ಹಾಂ. ಜಾಸ್ತಿ ಜನ ಏನ್ ತೂಕ ಕೇಳ್ತಾರೆ ಸರ್ ಬಕ್ರೀದ್ ಹಬ್ಬ?
ಅಲ್ಲ, ಅರವತ್ತು ಎಪ್ಪತ್ತು.
ಅರವತ್ತು ಎಪ್ಪತ್ತು.
ಹಾಂ, ಅರವತ್ತು ಎಪ್ಪತ್ತು.
ಹಾಂ, ಅವರೇಜ್ ಅರವತ್ತು ಎಪ್ಪತ್ತು ಕೆಜಿ ಅವ್ರಿಗೆ ಇರ್ಲೇಬೇಕು ಸರ್, ಅರವತ್ತರ ಮೇಲೆ ಇರ್ಲೇಬೇಕು.
ಹ್ಞೂ ಇರಲೇಬೇಕು ಸರ್. ಹ್ಞೂ ಹಾಂ, ಮೇಲೆ ಇರಲೇಬೇಕು ಸರ್. ಎಪ್ಪತ್ತರ ಮೇಲೆ ಇನ್ನು ಎಷ್ಟು ಹೋದ್ರು ಸರ್, ಅರವತ್ತರ ಮೇಲೆ ತಿರ್ಬೇಕು.
ಆ ಎಲ್ಲೆಲ್ಲಿಂದ ಬಂದು ತಗೊಂಡೋದ್ರು ಹೋದ್ ಸತಿ ನಿಮ್ಮ ಹತ್ರ?
ಹೋದ ಸಲ ಈ ಕಡೆ ಪಾವಗಡದಿಂದ ಬಂದಿದ್ರು ಸರ್.
ಹಾ,
ನೆಕ್ಸ್ಟ್ ದುರ್ಗದಿಂದ ಬಂದಿದ್ರು ಸರ್.
ದುರ್ಗದಿಂದನೂ ಬಂದಿದ್ರಾ ಸರ್?
ಹಾಂ, ಬಂದು ಬರ್ತಾರೆ.
ಹಂಗಾರೆ ನಿಮ್ಮ ಹತ್ರ ಏನನ್ನ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡಿದ್ರೆ ಬೇರೆ ಟೈಮ್ನ ಮರಿಗಳು ಸಿಗಲ್ಲ.
ಬೇರೆ ಟೈಮ್ನಾಗ ಸಿಗಲ್ಲ ಸರ್, ನಾವು ಬಕ್ರಿ ಮಾತ್ರ.
ಹಾ, ಬಕ್ರೀದಿಗೆ ಮಾತ್ರ.
ಹಾಂ, ಬಕ್ರೀದ್ ಮಾತ್ರ
ಹ್ಮ್. ಈಗ ಪ್ರತಿ ಸತಿನೂ ನಿಮಗೆ ಬಕ್ರೀದಿಗೆ ಫೋನ್ ಮಾಡಿದ್ರೆ ಎಳಗ ಸಿಕ್ಕೇ ಸಿಗತ್ತೆ.
ಎಳಗ ಸಿಗ್ತದೆ ಸರ್. ಹಾಂ, ಆಮೇಲೆ ನ್ಯಾಚುರಲ್ ನಮ್ಮ ಹಾಕ್ತೀವಿ ಸರ್ ಫೀಡ್. ನಾವು ನಾವು ಅದು ಇದು ಅಂತಿಂತ ಫೀಡ್ ಹಾಕಲ್ಲ. ಸೈಲೇಜು ಒಳ್ಳೆ ಮೇವು ಒಳ್ಳೆ ಇದು ಹಾಕಿ ನ್ಯಾಚುರಲ್ ಸಾಕ್ತೀವಿ ನಾವು,
ಅಂದ್ರೆ ನೀವೇ ತಯಾರು ಮಾಡ್ಕಂತೀರಾ ಸರ್ ಸೈಲೇಜ್?
ನಾವೇ ತಯಾರು ಮಾಡ್ಕೊಂತೀವಿ. ಹ್ಞೂ
ಅಂದ್ರೆ ಏನು ನಮ್ಮ ಬಕ್ರೀದಿಗೆ ಒಂದು ಹತ್ತು ತಿಂಗಳು ಮರಿ ಏನ್ ಸಾಕ್ತೀರಾ ಅಷ್ಟಕ್ಕೂ ನೀವೇ ಶೈಲೇಜು ಎಲ್ಲ ತಯಾರು ಮಾಡ್ಕೊಂತೀರ
ನಾ ಎಲ್ಲ ನಾವೇ ಮಾಡ್ಕೊಂಡ್ ಸರ್. ಮಂದ ಮೆಕ್ಕೆಜೋಳನ ಒಳ್ಳೆ ಮಂದ ಮನೆ ಮೆಕ್ಕೆಜೋಳ.
ಸರ್? ಸಾಕಿದ್ದಾಳಿಂದ ನೀವು ಯಾವತ್ತೂ ಮಾರ್ಕೆಟಿಗೆ ಹೊಡೆದಿಲ್ಲ?
ಇಲ್ಲ ಸರ್, ನಾವೆಂದು ಮಾರ್ಕೆಟ್ಗೆ ಹಾಕೊಂಡು ಹೋಗಿಲ್ಲ. ಸ್ಟಾರ್ಟಿಂಗ್ ಫಸ್ಟಿಗೆ ಹಾಕೊಂಡು ಹೋಗಿದ್ದೀನಿ ಸರ್.
ಹಾ ಹಾ
ನಾನು ಹೊಸ್ತ ಸಾಕಿದ್ನಲ್ಲ ಅವಾಗ, ಇಲ್ಲಿ ಯಾರಿಗೂ ಗೊತ್ತಿರಲಿಲ್ಲ, ಭಾಳ ಕಡಿಮೆ ರೇಟಿಗೆ ಕೇಳಿದ್ರು.
ಹಾ ಹಾ
ನಾನು ದುರ್ಗ ಹಾಕೊಂಡು ಹೋದೆ.
ಹಾ.
ಅವಾಗ ಅಲ್ಲಿ ಹದಿನಾಲ್ಕು ಸಾವಿರ ಕೊಟ್ಟು ಬಂದೆ. ಅವಾಗೆಲ್ಲ ಬರೀ ಹತ್ತು ಸಾವಿರದ ಒಳಗೆ ಮರಿ ಮಾರ್ತಿದ್ವು.
ಸರ್, ನೀವು ಸಾಕಾಣಿಕೆ ಮಾಡಕ್ಕಿಂತ ಮುಂಚೆ ಇಲ್ಲಿ ಸುತ್ತಮುತ್ತ ಯಾರನ್ನ ಸಾಕಾಣಿಕೆ ಮಾಡ್ತಿದ್ರಾ ಸರ್?
ಇಲ್ಲ ಇಲ್ಲ ಸರ್, ಈ ಮರಿನ ನಾನೇ ಫಸ್ಟ್ ತಂದಿದ್ದು.
ನೀವೇ ಫಸ್ಟ್ ತಂದಿದ್ದು? ಹಾ ಹಾ.
ಹಾಂ, ನಾನೇ ಫಸ್ಟ್ ತಂದಿದ್ದು.
ನೋಡಾರ ಜನ ಇದೇನು ಹಿಂಗೆ ಇದಾವ ವೈಟು ಹಿಂಗೆ?
ಹಾಂ, ನೋಡ್ಯಾರ ಸರ್. ಹಾಂ, ಇವೇ ಫಸ್ಟ್ ಒಂದ್ಸಲ ಇಪ್ಪತ್ತೆರಡು ಸಾವಿರಕ್ಕೆ ಮರಿ ಕೊಟ್ಟಾಗ ಬೇರೆ ಕಡೆ ಎಲ್ಲ ಬಂದು ಬಂದು ನೋಡ್ಯಾರ, ಇಪ್ಪತ್ತೆರಡು ಸಾವಿರ ಮರಿ ಹೆಂಗಿದಾವಂತ.
ಹಾ ಹಾ ಹಾ.
ಹಾಂ, ಇಪ್ಪತ್ತೆರಡು ಸಾವಿರ ಮರಿ ಕೊಟ್ಟಾರ ಅಂತ ಹೆಂಗದ ಅಂತ ಬರೋರು ಸರ್ ನೋಡಕ್ಕೆ.
ಆಮೇಲೆ ಸರ್, ನೀವು ಹೊರಗಡೆ ಎಲ್ಲ ಹೋಗಿ ಸರ್ಚ್ ಗಿರ್ಚ್ ಮಾಡಿದ್ರ ಅವಾಗ? ನೀವು ತಂದು ಸಾಕಾಣಿಕೆ ಮಾಡಿ ಮತ್ತೆ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಹೆಂಗೆ ಏನು ಅಂತ?
ಯಾಕೆ ಇಲ್ಲ ಸರ್, ನಾನು ದುರ್ಗದ ಸಂತೆಯಲ್ಲಿ ನೋಡಿದ್ದೀವಿ, ಇವಕ್ಕೆ ತುಂಬಾ ಬೇಡಿಕೆ ಇತ್ತು.
ಹಾ
ಅಲ್ಲಿ ಹೋದ ತಕ್ಷಣ ನಮ್ಮ ತಗೊಳೋದ್ರಲ್ಲ, ಅದಕ್ಕೆ ಬೇಡಿಕೆ ಚೆನ್ನಾಗೈತೆ ಅಂತ ಸಾಕಿದ್ವಿ.
ಹಾ ಹಾ ಹಾ. ಅಂದ್ರೆ ಅವತ್ತು ವ್ಯಾಪಾರ ಆಗ್ಬೇಕಾದ್ರೆ ಅಲ್ಲಿ ನಿಂತ್ಕೊಂಡು ನೋಡಿದ್ರಿ ವ್ಯಾಪಾರ ಹೆಂಗ್ ಆಗ್ತಿದೆ ಏನಂತ?
ಹಾ, ನೋಡಿ ಬಂದ್ವಿ ಸರ್. ಹಾ, ನನ್ನ ಮರಿ ಅವಾಗ ಸೇಲ್ ಆಗು ಸರ್.
ಹಾ.
ಈ ಮರಿಗಳನ್ನ ನೋಡಿದ್ವಿ, ಭಾಳ ಹೊತ್ತು ನಿಂತ್ಕೊಂಡು ನೋಡಿದೆ.
ಅಂದ್ರೆ ನೀವು ನಮ್ ಲೋಕಲ್ ಡೆಕ್ಕನಿ ಮರಿ ಸಾಕಿದ್ರ ಅವಾಗ?
ಹಾ, ಸಾಕಿದ್ದೆ. ಅವು ನಮ್ಮ ಮರಿನ ಯಾರು ತಗೊಳ್ಳೇ ಇಲ್ಲ ಅವ್ರು.
ಹಾ ಹಾ. ಅಂದ್ರೆ ಅವಾಗ ಬಕ್ರೀದ್ ಹಬ್ಬಕ್ಕೆ ತಗೊಂಡೋಗಿದ್ರಿ ಮಾರಕ್ಕೆ?
ಬಕ್ರಿ ಹಬ್ಬಕ್ಕೆ ತಗೊಂಡೋಗಿದ್ದೆ ಮಾರಕ್ಕಂತ.
ಹಾ ಹಾ ಹಾ
ಅವು ಚೆನ್ನಾಗಿದ್ದು ಸರ್, ಅವು ನಲ್ವತ್ತೈವತ್ತು ಕೆಜಿ ಬಂದಿದ್ದು. ಒಳ್ಳೆ ಚೆನ್ನಾಗಿ ಸಾಕಿದ್ದೆ ಅವನು ಕೂಡ, ಒಂದು ವರ್ಷಗಟ್ಟಲೆ ಸಾಕಿದ್ದೆ.
ಹಾ ಹಾ ಹಾ. ಸರ್, ಹೆಂಗೆ ಬಕ್ರೀದ್ ಹಬ್ಬಕ್ಕೆ ಡೆಕ್ಕನಿಕಿನ ಇವೇ ಒಳ್ಳೆ?
ಹಾ, ಇವನ್ನೇ ಜಾಸ್ತಿ ಇಷ್ಟಪಡೋದು ಸರ್.
ಹಾ.
ಅವು ಡೆಕೆನೆ ಕೆಲವು ಕಡೆ ಇಷ್ಟಪಡ್ತಾರೆ, ಇತ್ಲಾಗೆಲ್ಲ ಬಿಳೆವನ್ನ ಇಷ್ಟಪಡೋದು ಬೆಂಗಳೂರು ಸೈಡ್.
ಬಕ್ರೀದ್ ಹಬ್ಬಕ್ಕೆ ನಿಮ್ಗೆ ಏನಾನ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡಿದ್ರೆ ಹೆಂಗೆ ನೀವು ಉಂಡ ಗುತ್ತಿ ಕೊಡ್ತೀರಾ, ತೂಕದ ಲೆಕ್ಕ ಕೊಡ್ತೀರಾ?
ಹಾಂ ಸರ್, ಅವ್ರು ಹೆಂಗೆ ಕೇಳ್ತಾರ ಹಂಗೆ ಕೊಡ್ತೀವಿ ಸರ್.
ಅಕಸ್ಮಾತ್ ಒಂದೇ ಬೇಕು ಅಂತ ಬಂದ್ರು ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್.
ಏನ್ ತೊಂದರೆ ಇಲ್ಲ?
ಇಲ್ಲ ಇಲ್ಲ
ಹಾ ಹಾ ಸರ್, ಹಾಗೆ ನೀವು ಸ್ವಲ್ಪ ನಿಮ್ ನಂಬರ್ ಹೇಳ್ಬಿಡಿ sir.
sir, nine double zero eight two nine two one two three.
Amingad ಮಾರ್ಕೆಟಿಗೆ ಹೋಗ್ತೀರಾ, Yalaga tagaru ಆಯ್ಕೆ ಮಾಡ್ಕೋಬೇಕಾದ್ರೆ ಒಂದೇ ಗುಂಪಲ್ಲಿ ಆಯ್ಕೆ ಮಾಡ್ಕೊಂತೀರಾ, ಬೇರೆ ಬೇರೆ ಗುಂಪಲ್ಲಿ ಆಯ್ಕೆ ಮಾಡ್ಕೊಂತೀರಾ ಸರ್?
ಇಲ್ಲ ಸರ್, ಇಲ್ಲ ಸರ್, ಒಂದು ಗುಂಪೆ ಮಾಡಲ್ಲ.
ಹಾ
ಒಂದು ನಮ್ಗೆ ಎಲ್ಲಿ ಚಾಯ್ಸ್ ಚೆನ್ನಾಗಿರ್ತಾವೋ ಅವನ್ನ ಅವ್ನ ತೊಗೊಳ್ತೀವಿ ಸರ್ ಅಷ್ಟೇ ಕೊಡ್ತೀವಿ ಸರ್.
ಸರ್, ಕೊಡ್ತಾರ ಅವಾಗ?
ಅಲ್ಲಿ ಆರಿಸಿದ್ವಿ ಅಂದ್ರೆ ಅಲ್ಲಿ ಹತ್ತು ಸಾವಿರ ಹೇಳೋರು ಹದಿನೈದು ಸಾವಿರ ಹೇಳ್ಬಿಡ್ತಾರೆ ಸರ್.
ಹಾ, ಒಂದ್ ಮರಿಗೆ ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಹೇಳೇ ಹೇಳ್ತಾರೆ.
ಎರಡು ಸಾವಿರ ಜಾಸ್ತಿ ಹೇಳ್ತಾರೆ ಸರ್. ಹಾಂ, ಹೇಳ್ತಾರೆ ಸರ್.
ಹಾ, ಆದ್ರೂ ತಗೊಂಬರ್ತೀರಾ ಸರ್?
ಮತ್ತೆ ಆದ್ರೂ ಮತ್ತೆ ಯಾಕಂದ್ರೆ ಇದು ಚಾಯ್ಸ್ ಮಾಡಿ ತರಲ್ಲ ಅಂದ್ರೆ ಮುಂದೆ ಮಾರ್ಕೆಟ್ ಸಮಸ್ಯೆ ಅಲ್ಲ ಸರ್ ನಮಗೆ.
ಹಾ ಹಾ.
ಹಂಗಾಗಿ ನಾವು ಚಾಯ್ಸ್ ಮಾಡಿ ತರಲೇಬೇಕು.
ತರ್ಲೇಬೇಕು. ಅಂದ್ರೆ ನೀವು ಡೈರೆಕ್ಟ್ ಅಮೀನ್ಗಡ್ಡಿಗೆ ಹೋಗ್ತೀರಾ ಸರ್?
ಹಾಂ ಹಾಂ, ಅಮೀನ್ಗಾಡು ಇಲ್ಲ ಕೆರೂರು ಹೋಗ್ತೀವಿ ಸರ್.
ಹಾ ಸರ್, ಅವಾಗ ಅವಾಗ ಏನಾನ ಕೊಂಬು ಕೀಳಿಸ್ತೀರಾ ಸರ್?
ಇಲ್ಲ ಸರ್, ನಾವು ಕೊಂಬು ಕಿತ್ತಿರವ ತರ್ತೀವಿ. ಅವು ಕಿತ್ತಿರವ ಆರ್ಸ್ಕೊಂಡು ತಗೊಂಬರ್ತೀವಿ.
ನೀವು ಕೊಂಬು ಕಿತ್ತಿರವೇ ತರ್ತೀರಾ? ಅಲ್ಲಿಂದ ಇಲ್ಲಿಗೆ ತಂದ್ಮೇಲೆ ಏನ್ ಕೊಂಬು ಕೀಳಲ್ಲ?
ಇಲ್ಲ, ಕೆಲವು ಯಾವಾದ್ರೂ ಕೀಳ್ದಂಗೆ ಬಿಟ್ಟಿದ್ರೆ ಅವ್ನು ಕೀಳ ಅವ್ನು ಕೀಳ್ತೀವಿ.
ಹಾ ಹಾ.
ಈ ಬ್ಯಾಚ್ನ ಒಂದು ಮೂರು ಮರಿ ಕಿತ್ತಿರಲಿಲ್ಲ, ನಾವು ಕಿತ್ತೀವಿ.
ಸರ್, ನೀವು ಹತ್ತು ತಿಂಗಳು ಸಾಕಾಣಿಕೆ ಮಾಡೋದ್ರಿಂದ ಕಾಲು ಉಗುರುಗಳ್ನು ಕಟ್ ಮಾಡಿಸ್ತಿರ್ತೀರಾ ಸರ್?
ಹಾಂ, ಕಟ್ ಮಾಡಿಸ್ತೀವಿ
ಏನಕ್ಕೋಸ್ಕರ ಕಟ್ ಮಾಡಿಸ್ತೀರಾ ಸರ್?
ಸರ್. ಅವು ಜಾಸ್ತಿ ಉದ್ದ ಬೆಳಿತಾವಲ್ಲ, ಹಂಗಾಗಿ ಅವ್ನು ಕಟ್ ಮಾಡಿಸ್ತೀವಿ.
ಹಾ ಹಾ. ಕಟ್ ಮಾಡಿಸ್ತೀರಾ ಅಂದ್ರೆ ಅದಕ್ಕೆ ನಡೆಯಕ್ಕೆ ತೊಂದರೆ ಆಗುತ್ತಂತನಾ?
ಹಾಂ ಹಾಂ, ನಿಂತ್ಕೊಳ್ಳೋಕ್ಕೂ ನಡೆಯೋಕ್ಕೂ ತೊಂದರೆ ಆಗುತ್ತಲ್ಲ
ಹಾ ಹಾ. ಸರ್, ಸ್ಟಾರ್ಟಿಂಗ್ ಯಾರ ಹೇಗ್ ಬಂತ್ ಸರ್ ನಾವು ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತ ನಿಮ್ ಮನ್ಸಿಗೆ?
ಸರ್. ಸ್ಟಾರ್ಟಿಂಗು ಸುಮ್ಮನೆ ಅಲ್ಲಿ ಊರ ಹತ್ರ ಅಲ್ಲಿ ನಮ್ಮ ಹೊಲದ ಹತ್ರ ಕುಂತ್ಕೊಂಡಾಗ ಕುರಿಯರು ಜಾಸ್ತಿ ಬರೋರು ಸರ್ ಹೊಲಕ್ಕೆ, ಕುರಿ ಮರಿ ಬಿಟ್ಕೊಂಡು.
ಅವರು ಹೊಲ್ದಾಗ ಬಿಡ್ತಾರಂತ ನಾ ಕಾಯಕ್ಕೆ ಹೋಗ್ತಿದ್ದೆ. ನಾನು ಅವತ್ತಿಗೆ ಅವ್ರು ನೋಡಿ ನಾನೊಂದು ನಾಲ್ಕು ಮರಿ ಸಾಕೊಂಡು ಸ್ಟಾರ್ಟ್ ಮಾಡಿದ್ದೆ.
ಸ್ಟಾರ್ಟಿಂಗ್ ಮಾಡಿದಾಗ ಹಿಂಗೆ ಎಳಗ ಮರಿನೇ?
ಇಲ್ಲ ಇಲ್ಲ ಸರ್, ಲೋಕಲ್ ಮರಿ ತಗೊಂಡಿದ್ದೆ
ಹಾ ಹಾ ಸರ್. ಈ ಮತ್ತೆ ಅದು ಎಳಗ ಮರಿ ಐಡಿಯಾ ಹೆಂಗ್ ಬಂತ್ ಸರ್ ಬಕ್ರಿಗೋಸ್ಕರನೇ?
ಸರ್. ನಾನು ಬಕ್ರಿಗೆ ಅಂತ ಇಲ್ಲಿ ಲೋಕಲ್ ಮರಿನ ಸಾಕಿ ದುರ್ಗ ಸಂತೆ ಹಾಕೊಂಡು ಹೋಗಿದ್ದೀನಿ ಸರ್. ಅಲ್ಲಿ ನಮ್ಮ ಸೇಲ್ ಆಗಲ್ಲ, ವಾಪಸ್ ಹಾಕಿ ಬಂದೆ.
ಅವಾಗ?
ಆವಾಗ ಅವಾಗ ಅವಾಗ ಅಲ್ಲಿ ಸಂತೆಗೆ ಒಂದು ನಾಲ್ಕೈದು ಮರಿ ಅಂತ ಮರಿ ಬಂದದ್ದು ಸರ್ ಬೆಳೆವು.
ಹಾ
ಅವಾಗ ಅದನ್ನ ನೋಡಿ ಅವ ಅವ ಆ ವರ್ಷದಿಂದ ನಾನು ಅವ್ನ ಕೈ ಬಿಟ್ಟು ಬೆಳೆ ಸಾಕು ಸ್ಟಾರ್ಟ್ ಮಾಡಿ.
ಸರ್, ಬಕ್ರೀದಿಗಂತ ಸಾಕ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಶೆಡ್ ನಿರ್ಮಾಣ ಎಲ್ಲ ಮಾಡ್ಕೊಂಡಿರ್ಬೇಕಾಗತ್ತೆ. ನೀವು ಸ್ಟಾರ್ಟಿಂಗ್ ತಂದಾಗೆ ಈ ಶೆಡ್ ನಿರ್ಮಾಣ ನಿರ್ಮಾಣ ಎಲ್ಲ ಮಾಡ್ಕೊಂಡಿದ್ರಾ?
ಹಾಂ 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 ಇಲ್ಲ ಸರ್, ಸ್ಟಾರ್ಟಿಂಗು ಸುಮ್ಮನೆ ಒಂದು ಇದರಲ್ಲಿ ಸ ಒಂದು ದನಗಳು ಶೆಡ್ ಇತ್ತು, ಅದ್ರಾಗ ಸಾಕಿದ್ದು ಸರ್.
ಅದ್ರಲ್ಲೇ ಸಾಕಿದ್ದು.
ಹ್ಞೂ
ಹಾ ಹಾ ಸರ್, ಸ್ಟಾರ್ಟಿಂಗ್ ಎಷ್ಟು ತಂದಿನಿ ಅಂದ್ರಿ ಸರ್?
ಸ್ಟಾರ್ಟಿಂಗ್ ನಾನು ಎಳಗ ಹತ್ತು ತಂದಿದ್ದೀನಿ ಸರ್.
ಹಾ, ಅಲ್ಲಿಂದ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರ ಸರ್?
ಮಾಡ್ಕೊಂಡು ಹೆಚ್ಚಿಗೆ ಮಾಡ್ಕೊಂತ ಬಂದೆ ಸರ್.
ಹೆಚ್ಚಿಗೆ ಮಾಡ್ಕ ಎರಡನೇ ಟೈಮ್ ಎಷ್ಟು ತಂದು ಸಾಕಾಣಿಕೆ ಮಾಡಿದ್ರಿ?
ಹ್ಞೂ ಎರಡನೇ ಟೈಮ್ ಹದಿನೈದು ತಂದಿದ್ವಿ ಸರ್.
ಹದಿನೈದು ತಂದಿದ್ರಿ.
ಹ್ಞೂ
ಹಾ, ಆಮೇಲೆ ಸೇಲ್ ಆಗ್ತಾ ಆಗ್ತಾ ಬಕ್ರೀದ್ ಚೆನ್ನಾಗ್ ಸೇಲ್ ಆಗುತ್ತೆ ಅಂತ.
ಹಾಂ ಆಗ್ತದೆ. ಆಮೇಲೆ ಇಪ್ಪತ್ತೈದು ಮೂವತ್ತು ನಲ್ವತ್ತು ಹಿಂಗೆ ಹಾಕ್ಯಂತ ಬಂದ್ವಿ ಸರ್.
ಹಾ, ಈಗ ಟೋಟಲ್ ಮರಿಗಳು ಸರ್ ನಿಮ್ಮ ಹತ್ರ ಈ ಸತಿ ಮೂವತ್ತಾರು ಇದೆ.
ಈ ಈ ಸಲ ಮೂವತ್ತಾರು ಇದೆ ಸರ್.
ನೆಕ್ಸ್ಟ್ ಇನ್ನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತ ಇದೆಯಾ ಸರ್?
ಮೂವತ್ತಾರು ಸರ್. ಹಾಂ, ಮಾಡ್ಬೇಕು ಸರ್ ಇನ್ನು
ಹಾ ಹಾ ಆಮೇಲೆ ಸರ್, ಈ ಶೆಡ್ ಎಲ್ಲ ಎಷ್ಟು ಖರ್ಚಾಯ್ತು ಸರ್ ನಿಮ್ದು?
ಸರ್. ಅಷ್ಟೇ ಇದು ಶೆಡ್ ಇದು ಒಂದು ಎರಡು ಲಕ್ಷ ಆಯ್ತು ಸರ್.
ಎರಡು ಲಕ್ಷ.
ಹಾಂ,
ಹಾ ಸರ್, ಇದು ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀರಲ್ಲ ಸರ್, ಎಲ್ಲ ನೀವೇ ಮಾಡ್ಕೊಂಡಿದ್ದ ಶೆಡ್ನ?
ನಾವು ಸಿಂಪಲ್ ಮಾಡ್ಕೊಂಡ್ವಿ ಸರ್. ಸರ್ ಇಲ್ಲ, ಒಬ್ಬ ಕರ್ಕೊಂಡು ನಾವೇ ನಾವು ಹಿಡ್ದಂತೆಲ್ಲ ನಾವು ಮಾಡ್ಕೊಂಡ್ವಿ ಸರ್.
ಹಾ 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 ಸರ್, ಎರಡು ಲಕ್ಷಕ್ಕೆ ಇದೆಲ್ಲ ಸೇರ ಅಲ್ಲಿಗೆದೆಲ್ಲ ಸೇರೆ ಇದು ಬಿಟ್ಟು?
ಇಲ್ಲ ಸರ್, ಇದು ಇದನ್ನ ಬಿಟ್ಟು ಸರ್, ಇದು ಬಿಟ್ಟು ಫಸ್ಟು ಹಂಗೆ ನೆಲದಲ್ಲಿ ಸಾಕ್ತಿದ್ನಿ ಸರ್.
ಹಾ ಹಾ
ಇದನ್ನು ಈ ವರ್ಷ ಮಾಡೀನಿ ಸರ್.
ಸರ್, ನೆಲದಾಗ ಸಾಕಿದ್ರಲ್ಲ, ಗ್ರೋತ್ ಬರ್ತಿತ್ತಾ?
ಇಲ್ಲ, ಗೌತು ಎಲ್ಲ ಬರ್ತದೆ ಸರ್.
ಹಾ,
ಏನಂದ್ರೆ ಗಂಜು ಹೊಯ್ಕೊಂತವಲ್ಲ, ಮರಿ ಇದಾಗ್ತದಂತ ನಾವು ಅಟ್ಟ ಮಾಡಿದ್ವಿ.
ಹಠ ಮಾಡಿ.
ಹಾಂ
ಆ ಆಮೇಲೆ ಇದನ್ನ ಅಲ್ಲಿಗೆದ್ ಇದನ್ನ ಮಾಡ್ಕೊಂಡಿದ್ದೀರಾ.
ಹಾಂ ಇದು ಮಾಡಿದ್ವಿ ಸರ್.
ಒಂದು ಅವರೇಜ್ ಎಷ್ಟು ಖರ್ಚಾಯ್ತು ಸರ್ ಅಲ್ಲಿಗೆದಕ್ಕೆ?
ಇದು ಇದು ಎಪ್ಪತ್ತು ಸಾವಿರ ಬಂತು ಸರ್.
ಹಾ ಸರ್, ಆಮೇಲೆ ವರ್ಷಕ್ಕೆ ಗೊಬ್ಬರ ಎಷ್ಟು ಆಗ್ಬೋದು ಸರ್ ನಿಮಗೆ ಎಳಗಾದ್ರಿಂದ?
ಇದು ಇಪ್ಪತ್ತೆರಡು ಸಾವಿರ ರೂಪಾಯಿ ಮಾರ್ತೀನಿ ನೋಡಿ ಸರ್.
ಒಂದು ಲೋಡು
ಅಲ್ಲ ಸರ್, ಟೋಟ್ಲ್ ಗೊಬ್ಬರ ಒಂದು ಇಪ್ಪತ್ತೆರಡು ಸಾವಿರ ಆಗ್ತದೆ.
ಟೋಟ್ಲು ಗೊಬ್ಬರ ಒಂದು ಇಪ್ಪತ್ತೆರಡು ಸಾವಿರ ಒಂದು ವರ್ಷದ್ದು.
ಹಾಂ, ವರ್ಷದ್ದು.
ಹಾಂ ಹಾಂ ಅಂದ್ರೆ ಒಂದು ಮೂವತ್ತಾರು ಮರಿಗೆ.
ಹಾಂ, ಮೂವತ್ತಾರು ಮರಿ.
ನೀವೇನ ನಿಮ್ದು ತೋಟ ಜಮೀನು ಏನಿದೆ ಸರ್?
ಹಾಂ, ಇದು ಸರ್ ಜಮೀನು ನಮ್ಗೆ ಅಷ್ಟು ಹಾಕ್ಯಂತೀವಿ, ಹೆಚ್ಚಾದ್ರೆ ಮಾರ್ತೀವಿ.
ಹಾ, ಮಾರ್ತೀರಾ
ಹ್ಞೂ
ಸರ್? ಹೆಂಗ ಅನ್ನಿಸ್ತತೆ ಸರ್, ಮಾಡೋರು ಮಾಡ್ಬೋದಾ ಬಕ್ರೀದ್ ಬ್ಯಾಚ್ನ?
ಮಾಡ್ಬೋದು ಸರ್.
ಮಾಡ್ಬೋದು ಅಂದ್ರೆ ಯಾವ ತರ ಇರ್ಬೇಕು ಸರ್?
ಸರ್ ಮಾಡ್ಬೋದಂದ್ರೆ ಅದೇ ಅಟ್ಟ ಮಾಡ್ಬೇಕು ಸರ್.
ಹಾ ಹಾ
ನೆಲದಲ್ಲಿ ಮಾಡಿದ್ರೆ ಎಲ್ಲ ಗಂಜು ಬಿಡ್ಕೊಂತವೆ.
ಹಾ
ಅಂದ್ರೆ ಭಾಳ ತಾಳ್ಮೆಯಿಂದ ಮಾಡ್ಬೇಕು ಸರ್ ಇದನ್ನ ಮಾತ್ರ. ಬೇರೆ ಮರಿ ಆದ್ರೆ ಇವು ನೀರಿಟ್ರೆ ಅವಟ್ಟಿಗೆ ಅವು ಕುಡಿತಾವ ಸರ್.
ಹಾ ಹಾ ಹಾ
ಇವು ಹಂಗಲ್ಲ ಸರ್, ನಾವೇ ನೀರು ಕುಡಿಸ್ಬೇಕು, ನಾವೇ ಫುಡ್ ಹಾಕ್ಬೇಕು. ಭಾರಿ ಕೇರ್ಫುಲ್ ನೋಡ್ಕೊಂಬೇಕು ಸರ್.
ಹಾ ಹಾ
ನೈಟು ಒಂದು ಸ್ವಲ್ಪ ಏನಾದರೂ ಇದಾಡಿದ್ರೆ ಎದ್ದು ಓಡಿ ಬರ್ಬೇಕು ಸರ್.
ಹಾ ಏನಾನ ಹೆಚ್ಚು ಕಮ್ಮಿ ಮಾಡ್ಕಂತೇವೆ.
ಇಲ್ಲಾಂದ್ರೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂತ. ಹ್ಞೂ ಭಾರಿ ಕೇರ್ಫುಲ್ ಆಗಿರ್ಬೇಕು ಸರ್.
ಆದ್ರೂ ಸಿಂಗ್ ಸಿಂಗಲ್ ಆಗಿ ಕಟ್ಟಿದ್ದೀರಲ್ಲ.
ಕಟ್ಟಿದ್ರು ಕೂಡ ಒಂದ್ಸಲ ಇದಾಡ್ತಾವ ಸರ್.
ಹಾ ಹಾ.
ಹ್ಞೂ.